Challakere ತಾಲೂಕಿನ ಮತ್ಸಮುದ್ರ ಗ್ರಾಮದ ಅಂಜಿನಪ್ಪ ಬಿನ್ ಮಾರ್ಕಂಡಪ್ಪ ಐವತ್ತೈದು ವರ್ಷ ಎಂಬುವವರು ಅಕ್ರಮವಾಗಿ ಮಾರಾಟ ಮಾಡಲು ದಾಸ್ತಾನು ಮಾಡಿದ ವಿವಿಧ ಬ್ರ್ಯಾಂಡ್ಗಳಿಂದ ಒಟ್ಟು ಹದಿನಾಲ್ಕು ಪಾಯಿಂಟ್ ಏಳು ಆರು ಸೊನ್ನೆ ಲೀಟರ್ ಮದ್ಯ ಮತ್ತು ಏಳು ಪಾಯಿಂಟ್ ಎಂಟು ಸೊನ್ನೆ ಸೊನ್ನೆ ಲೀಟರ್ ಬಿಯರ್ ಅನ್ನ ವಶಪಡಿಸಿಕೊಂಡು ಘೋರ ಪ್ರಕರಣವನ್ನ ದಾಖಲಿಸಿ ಸದರಿ ಆರೋಪಿನನ್ನ ಬಿಎನ್ಎಸ್ಎಸ್ ತ್ರೀ ಫೈವ್ ಅಡಿಯಲ್ಲಿ ನೋಟಿಸ್ ಜಾರಿ ಮಾಡಿ ಬಿಡುಗಡೆ ಮಾಡಲಾಗಿದೆ. ಈ ಕಾರ್ಯಾಚರಣೆಯಲ್ಲಿ ಅಬಕಾರಿ ನಿರೀಕ್ಷಕರಾದ ಸಿ ನಾಗರಾಜು, ಅಬಕಾರಿ ಉಪನಿರೀಕ್ಷಕರಾದ ಟಿ ರಂಗಸ್ವಾಮಿ, ಡಿಟಿ ತಿಪ್ಪಯ್ಯ ಹಾಗೂ ಅಬಕಾರಿ ಮುಖ್ಯ ಪೇದೆಗಳಾದ ನಾಗರಾಜ್, ಸೋಮಶೇಖರ್, ಅಬಕಾರಿ ಪೇದೆ ದರ್ಶನ್ ಕುಮಾರ್ ಭಾಗವಹಿಸಿದ್ರು.